ಮುಂದಿನ ಹತ್ತು ವರ್ಷ ಮೋದಿ ಅವರ ಆಡಳಿತ ಇರುತ್ತೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭವಿಷ್ಯ ನುಡಿದಿದ್ದಾರೆ. ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬರುವ ಹತ್ತು ವರ್ಷದಲ್ಲಿ ಬಡತನ ನಿರ್ಮೂಲನೆ ಮಾಡುವ ಅನೇಕ ಯೋಜನೆಗಳ ತಯಾರಾಗಿವೆ. ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿ ಇರಬೇಕೆಂದರೆ ಶಾಂತಿ ವ್ಯವಸ್ಥೆ ಆಗಬೇಕು. ಟೆರರಿಸ್ಟ್ ಬಂದು ಹೊಡೆದು ಹೋದ್ರೆ ಇವರು ಪಾಕಿಸ್ತಾನಕ್ಕೆ ನುಗ್ಗಿ ಹೊಡಿತಾರೆ ಅಂತ ಜನರಲ್ಲಿ ನಂಬಿಕೆ ಇತ್ತು. ಆದರೆ ಕಾಂಗ್ರೆಸ್ನವರು ಕಸಬ್ ನನ್ನ ಇಟ್ಟುಕೊಂಡು ಬಿರಿಯಾನಿ ತಿನ್ನಿಸಿದರು. ಭ್ರಷ್ಟ ಪಕ್ಷ congress ಪಕ್ಷ ಎಂದು ವಾಗ್ದಾಳಿ ನಡೆಸಿದರು. ಇನ್ನು ಧಾರವಾಡದಲ್ಲಿ ನಡೆಯುತ್ತಿರುವ ಪ್ರಚಾರ ಕುರಿತು ಮಾತನಾಡಿದ ಅವರು, ಜನರ ಪ್ರತಿಕ್ರಿಯೆ ಉತ್ತಮವಾಗಿದೆ. ಇವತ್ತು ನಾನು ಮೂರು ಗ್ರಾಮಗಳಲ್ಲಿ ಪ್ರಚಾರ ಮಾಡಿದ್ದೇನೆ. ಮೋದಿ ಅವರ ಮೇಲೆ ಇರುವ ವಿಶ್ವಾಸ ಕಳೆದ ಹತ್ತು ವರ್ಷದಿಂದ ಅಭಿವೃದ್ಧಿಯಾಗಿದೆ. congress ಪಕ್ಷಕ್ಕೆ ಜನರು ಬೇಸತ್ತಿದ್ದಾರೆ ಎಂದರು.
ಜನರ ಒಂದು ಪ್ರತಿಕ್ರಿಯೆ ಕೂಡ ಭಾಳ ಒಳ್ಳೆ ಸಿಗ್ತಾ ಇದೆ. ಇವತ್ತು ಇಲ್ಲೇ ಎರಡು ಮೂರು ಗ್ರಾಮಗಳನ್ನ ನಾವು ಮುಗಿಸಿದ್ದೀವಿ. ಇನ್ನು ಎರಡು ಗ್ರಾಮಗಳಿದ್ದಾವೆ. ಎಲ್ಲ ಗ್ರಾಮ ಗ್ರಾಮಗಳಿಗೆ ಸಾಧ್ಯ ಇರುವಷ್ಟು ಭೇಟಿ ಕೊಡುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನರೇಂದ್ರ ಮೋದಿಯವರ ನೇತೃತ್ವದ ಮೇಲಿನ ವಿಶ್ವಾಸ, ಕಳೆದ ಹತ್ತು ವರ್ಷದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಆಗಿರುವಂಥ ಕೆಲಸ ಮತ್ತು congress ಪಾರ್ಟಿಯ ತುಷ್ಟೀಕರಣದ ನೀತಿ, congress ಪಾರ್ಟಿಯ ಅಭಿವೃದ್ಧಿ ವಿರೋಧಿ ನೀತಿ, ಇದನ್ನು ನೋಡಿ ಜನ ಬೇಸತ್ತಿದ್ದಾರೆ. ಗ್ಯಾರಂಟಿ ಹೆಸರಿನಲ್ಲಿ ಒಂದಷ್ಟು ಜನರಿಗೆ ತಪ್ಪು ದಾರಿಗೆಳೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವರು ಇತ್ತೀಚೆಗೆ ನಡೆದಂಥ ರಾಮೇಶ್ವರ ಕೆಫೆ ಘಟನೆಯಲ್ಲೇ ನೋಡ್ರಿ ನೀವು, ಅವ್ರೇನು ಹೇಳಿದ್ರು, ಈ ಒಂದು ಘಟನೆ ಬ್ಲಾ ಬ್ಲಾಸ್ಟ್ ಅಂತ ಹೇಳಿದ್ರು, ಸಿಲಿಂಡರ್ ಸ್ಫೋಟ ಆಗ್ಯದ ಅಂತ ಹೇಳಿದ್ರು. ಇನ್ನೊಬ್ಬರಂದರು ವೃತ್ತಿಪರ ಕಾಂಪಿಟೇಷನ್ದಿಂದ ಆಗ್ಯದ ಅಂತ ಗೃಹ ಮಂತ್ರಿಗಳು ಹೇಳಿದರು. ಈ ರೀತಿ ಅದನ್ನು ಮುಚ್ಚಿ ಹಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದಂಥದ್ದನ್ನು ನಾವು ಶೂನ್ಯ ಸಹಿಷ್ಣುತೆ, ಟೆರರಿಸ್ಟ್ ಬಗ್ಗೆ ಶೂನ್ಯ ಸಹಿಷ್ಣುತೆ ಅನ್ನುವಂಥ ನೀತಿಯನ್ನು ಅನುಸರಿಸಿರೋದ್ರಿಂದ ಇವತ್ತು ಭಾರಿ ಕ್ಲಿಷ್ಟವಾದಂಥ ಕೇಸಿದ್ದರೂ ಸಹಿತ ಅವರನ್ನು ಹಿಡಿದುಕೊಂಡು ಬಂದು ಹೆಡೆಮುರಿಗೆ ಕಟ್ಟಿದ್ದೇವೆ. ಮತ್ತು ಅವರು ಎಲ್ಲಿಯವರು ಏನು ನೋಡಿಕೊಂಡು ಅದಕ್ಕೆ ಸೂಕ್ತವಾದಂಥ ಉತ್ತರವನ್ನು ಎಲ್ಲ ವೇದಿಕೆಗಳಲ್ಲಿ, ಜಾಗತಿಕ ವೇದಿಕೆಗಳಲ್ಲಿ ಕೊಡ್ತೀವಿ. ಆದರೆ ಕರ್ನಾಟಕ ಸರ್ಕಾರದ ಆ್ಯಟಿಟ್ಯೂಡ್ ಮಾತ್ರ ಇದರ ನೀವು ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗೂ ನೋಡಿದ್ದೇವೆ, ಹಿಂದೆ ಕುಕ್ಕರ್ ಬ್ಲಾಸ್ಟ್ ಆದಾಗೂ ನೋಡಿದ್ದೇವೆ. ಇವ್ರದ್ದು ಮತ ಬ್ಯಾಂಕಿಗಾಗಿ ಒಂದು ರೀತಿಯಲ್ಲಿ ಟೆರರಿಸ್ಟ್ಗಳಿಗೂ ಸಹಿತ ಅನುಕಂಪವನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅಲ್ಲಲ್ಲ, ಅವರು ಏನು ಅರ್ಥದಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ, ಆದರೆ ನಾ ಇಷ್ಟು ಹೇಳ್ತೀನಿ, ಈ ಗ್ಯಾರಂಟಿಗಳು ಈ ಚುನಾವಣೆಯ ನಂತರ ಇವು ಮುಕ್ತಾಯ ಆಗ್ತವೆ. ಯಾಕಂದ್ರೆ ಅವ್ರ ಆರ್ಥಿಕ ಸ್ಥಿತಿ ಅತ್ಯಂತ ಅಧೋಗತಿಗಿಳಿದಿದೆ. ಮತ್ತು ಇನ್ನೊಂದು, congress ಪಾರ್ಟಿ ಅರವತ್ತೈದು ವರ್ಷ ಆಡಳಿತ ಮಾಡಿದೆ ದೇಶದಾಗ, ಯಾಕೆ ಇಷ್ಟು ದಿವಸ ಏನೂ ಮಾಡಲಿಲ್ಲ ನೀವು ಹಂಗಾರ? ಇವತ್ತೇ ನೆನಪು, ಮೋದಿ ಬಂದ ನಂತರ bjp ಸ್ಟ್ರಾಂಗ್ ಆದ ನಂತರ ನಿಮ್ಗೆ ಗ್ಯಾರಂಟಿ ಬೇಕಾಗ್ತದೆ ನಿಮ್ಗೆ, ಇಲ್ಲಾಂದ್ರೆ ಜನರು ಹಿಂಗೆ ಇಡೋರಿದ್ದಾರೆ ನೀವು. ಆದ್ದರಿಂದ ಇದು ಸುಳ್ಳು ಹೇಳಿಕೆ. ಜನರನ್ನ ಸಶಕ್ತೀಕರಣಗೊಳಿಸುವಂಥದ್ದು ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ. ಈ ರೀತಿ ತಪ್ಪು ದಾರಿಗಿಳಿಯುವಂಥ ಕೆಲಸವನ್ನು congress ಪಾರ್ಟಿ.